ಬೆಳಗ್ಗೆಯಿಂದ ವಾಟ್ಸಪ್ಪಲ್ಲೆಲ್ಲ Dwarakish ಅವರ ಬೇರೆ ಬೇರೆ ಚಿತ್ರಗಳ ತುಣುಕುಗಳೆಲ್ಲ ಓಡಾಡ್ತಿದೆ. ಗುರು ಶಿಷ್ಯರದು ಒಂದು ಸನ್ನಿವೇಶ ಬೆಳಗ್ಗೆ ನನಗೆ ಬಂತು. ಅಲ್ಲಿ ಶಿವರಾಮಣ್ಣ Dwarakish ಅವರು ಆ ಗುರುಗೆ ಸೇವೆ ಮಾಡ್ತೀನಿ ಅಂತ ಒಣಕೆ ಇಟ್ಕೊಂಡು ಆ ಗುರು ಕಾಲ್ನ ಪೀಸ್ ಪೀಸ್ ಮಾಡ್ಬಿಡ್ತಾರೆ. ಎಂತೆಂತ ದೃಶ್ಯಗಳನ್ನ ಒಬ್ಬ ನಟನಾಗಿ Dwarakish ಅವ್ರು ನಮಗೆ ಕೊಟ್ಟಿದ್ದಾರೆ. ಒಂದ್ ಕಡೆ ಮರೆಯಲಾಗದಂತ ದೃಶ್ಯಗಳು. ಡೈರೆಕ್ಟರ್ ಆಗಿ ನೀ ಬರೆದ ಕಾದಂಬರಿ ಫಿಲ್ಮ್ ಫಸ್ಟ್ ಡೈರೆಕ್ಷನ್ ಮಾಡ್ತಾರೆ ಅವರು. ಅದರಲ್ಲಿ ಆ ಕಾಲದಲ್ಲಿ ಈ ತರ ಕೆಳಗೆ ನೋಡುವಂತ ಕ್ಯಾಮ್ರಾ ಬರ್ತಾ ಇತ್ತು. ಆ ಕ್ಯಾಮ್ರಾ ಒಂದು ಇಪ್ಪತ್ತೈದು ಐವತ್ತು ಕ್ಯಾಮ್ರಾ ಇಟ್ಟು ಒಂದು ಶಾಟ್ ಇಟ್ಟಿದ್ರು. ಇವತ್ವರೆಗೂ ನನಗೆ ಒಬ್ಬ ಡೈರೆಕ್ಟರ್ ಆಗಿ ಆ ಶಾಟ್ ನ ಮರೆಯಕ್ಕೆ ಆಗಲ್ಲ. ಆಸ್ ಅ ಡೈರೆಕ್ಟರ್ Dwarakish ಅವರು ಕೊಟ್ಟಂತಹ ಚಿತ್ರಗಳು, ಆಮೇಲೆ ಆಸ್ ಅ ಪ್ರೊಡ್ಯೂಸರ್ ಆಪ್ತಮಿತ್ರ ಅಂತ ಚಿತ್ರಗಳು. ಹಾಗಾಗಿ ಒಬ್ಬ ನಟನಾಗಿ, ನಿರ್ಮಾಪಕರಾಗಿ, ನಿರ್ದೇಶಕರಾಗಿ ಅವರ ಛಾಪನ್ನ ಚಿತ್ರರಂಗದಲ್ಲಿ ಅದ್ಭುತವಾದಂತಹ ಒಂದು ಸಾಧನೆಯನ್ನ ಮಾಡಿದವರು Dwarakish ಅವರು. ಎಲ್ಲದಕ್ಕಿಂತ ಈಗ ಅವ್ರನ್ನ ಅಲ್ಲಿ ನೋಡಿದಾಗ ಆಪ್ತ ಮಿತ್ರ ಅಲ್ಲಿ ಅವ್ರು ಎಷ್ಟು ಜಾಲಿಯಾಗಿ ಎಲ್ಲರ ಜೊತೆ ಓಡಾಡೋರು, ಎಷ್ಟು ಹ್ಯಾಪಿಯಾಗಿ ಅವರ ಏನೇ ಸಮಸ್ಯೆಗಳು ಏನೇ ಇದ್ರು ಯಾವಾಗಲೂ ಖುಷಿ ಖುಷಿಯಾಗಿರೋಕೆ ಟ್ರೈ ಮಾಡೋರು ಅವರು. ಅದು ನನಗೆ ಬಹಳ ಇಷ್ಟ ಆಗ್ತಿತ್ತು. ಎಲ್ಲದಕ್ಕಿಂತ ಮುಖ್ಯ ರೀ, ಈಗ ಚಿತ್ರರಂಗದಲ್ಲಿ ದೊಡ್ಡ ಪ್ರಾಬ್ಲಮ್ ಅಂದ್ರೆ ಸೋಲು ರೀ. ಎಲ್ರಿಗೂ ಸೋಲನ್ನು ತಡ್ಕೊಳಕ್ಕೆ ಆಗಲ್ಲ. ಸೋಲ್ತೀವಿ ಅನ್ನೋ ಒಂದೇ ಕಾರಣಕ್ಕೆ ಎಷ್ಟೊಂದ್ ಜನ ಪ್ರಯತ್ನನೇ ಮಾಡೋದಿಲ್ಲ. ಎಲ್ಲಿ ಸೋತ್ ಬಿಡ್ತೀವಿ ಅಂತ ಪ್ರಯತ್ನನೇ ಮಾಡಲ್ಲ ಜನ. ಆದ್ರೆ ಅವ್ರು ನೋಡಿ, ಒಂದ್ ಸೋಲು ಹದಿನೆಂಟು ವರ್ಷ ಸೋಲಿನ ನಂತರ ಒಂದು ಆಪ್ತ ಮಿತ್ರ ಕೊಡ್ತಾರೆ. ಹದಿನೆಂಟು ವರ್ಷಗಳ ಸೋಲು ನಂತರ ಒಂದು ಆಪ್ತ ಮಿತ್ರ ಸಿಗುತ್ತೆ. ಅದು ಅಂದ್ರೆ ಸೋಲಿಗೆ ಎದುರ್ಕೊಂಡು ಓಡೋರಲ್ಲ, ಅದು Dwarakish. ನನಗೆ ಬಹಳ ಇಷ್ಟ ಆಗೋ ಒಂದು ವಿಷಯ ಅದು. I think Dwarakish ಅವರ ಜೀವನದ ಸಂದೇಶ ಅದು ಅನ್ಸುತ್ತೆ. ಆ ಓಂ ಶಾಂತಿ.
Sir, important.